Audio Jungle. Audio Jungle.
ಬಂಡಿ ಓಟದ ಸ್ಪರ್ಧೆ-ಪ್ರಥಮ ಸ್ಥಾನ ಪಡೆದ ಆಂಧ್ರದ ಅನಂತಪುರ ಅಗಸ್ತ್ಯ ಭೀರ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿ ಮೇ ಹದಿನೈದರಂದು ಮತ್ತು ಮೇ ಹದಿನಾರರಂದು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಘೋಷ ವಾಕ್ಯದಡಿ ಶ್ರೀ ಊರಮ್ಮ ದೇವಿ ಜಾತ್ರೆಯ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ರೈತರ ಜೋಡಿ ಬೇಸಾಯ ಎತ್ತಿನ ಬಂಡಿ ಓಟ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಆಂಧ್ರದ ಅನಂತಪುರದ ಅಗಸ್ತ್ಯ ಹಾಗೂ ಭೀರ ಜೋಡೆತ್ತುಗಳು ಪಡೆದುಕೊಂಡವು. ಪಟ್ಟಣದ ವಾಲ್ಮೀಕಿ ಸಮುದಾಯದ ಯುವ ಮುಖಂಡ ಕುಸ್ತಿ ದುರ್ಗಣ್ಣ ಹಾಗೂ ಸ್ನೇಹಿತರು ಮತ್ತು ಪಟ್ಟಣದ ಸಕಲ ದೈವಸ್ಥರ ಸಹಯೋಗದಲ್ಲಿ ಪಟ್ಟಣದ ಹೊರವಲಯ ಹೊಸಪೇಟೆ ರಸ್ತೆಯಲ್ಲಿ ದಿವಂಗತ ಗುಳಿಗಿ ನಾಗರಾಜರವರ ಹೊಲದಲ್ಲಿ ಸ್ಪರ್ಧೆ ನಡೆಯಿತು. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು, ಮಾಜಿ ಸಚಿವರಾದ ಶ್ರೀರಾಮುಲು, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯ್ಕ್ ಸೇರಿದಂತೆ ಪಟ್ಟಣ ಪಂಚಾಯತ್ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ಪಟ್ಟಣದ ಹಿರಿಯ ಗಣ್ಯರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸ್ಪರ್ಧೆಯಲ್ಲಿ ಬಹುಮಾನ ಪಡೆದ ಜೋಡೆತ್ತುಗಳು. ಮೇ ಹದಿನೈದು ಹಾಗೂ ಹದಿನಾರರಂದು ಜರುಗಿದ ಸ್ಪರ್ಧೆಯಲ್ಲಿ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ನೆರೆಯ ರಾಜ್ಯದ ಆಂಧ್ರ ಪ್ರದೇಶದ ಅನಂತಪುರದಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅನೇಕ ತಾಲೂಕುಗಳಿಂದ ಆಗಮಿಸಿದ್ದ ಒಟ್ಟು ನಲವತ್ತೇಳು ಜೋಡೆತ್ತುಗಳ ಬಂಡಿ ಸಮೇತ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವು. ಸ್ಪರ್ಧೆಯ ನಿಯಮಾನುಸಾರ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ನಗದು ಬಹುಮಾನವನ್ನು ಆಂಧ್ರ ಪ್ರದೇಶದ ಅನಂತಪುರದ ಅಗಸ್ತ್ಯ ಹಾಗೂ ಬೀರ ಎಂಬ ಜೋಡೆತ್ತುಗಳು ಪಡೆದುಕೊಂಡವು. ಅದು ಒಂದು ಲಕ್ಷದ ಒಂದು ನೂರ ಒಂದು ರೂಪಾಯಿ. ದ್ವಿತೀಯ ಬಹುಮಾನವನ್ನು ಕೂಡ್ಲಿಗಿಯ ಜಾಕಿ ಜೋಡೆತ್ತುಗಳು ಐವತ್ತು ಸಾವಿರದ ಒಂದು ನೂರ ಒಂದು ರೂಪಾಯಿ ಪಡೆದುಕೊಂಡವು. ತೃತೀಯ ಬಹುಮಾನವನ್ನು ಕೂಡ್ಲಿಗಿಯ ಸೋಲಿಲ್ಲದ ಸರದಾರ ಜೋಡೆತ್ತುಗಳು ಇಪ್ಪತ್ತೈದು ಸಾವಿರದ ಒಂದು ನೂರ ಒಂದು ರೂಪಾಯಿ ನಗದು ಬಹುಮಾನವನ್ನು ಪಡೆದುಕೊಂಡವು. ಇನ್ನು ಉತ್ತಮವಾಗಿ ಸ್ಪರ್ಧೆ ನೀಡಿ ಪ್ರಯತ್ನ ಮಾಡಿದ ವಿವಿಧ ಜೋಡೆತ್ತುಗಳಿಗೆ ಸಮಾಧಾನಕರ ಟ್ರೋಫಿ ನೀಡಲಾಗಿದೆ ಅಂತ ಮಾಹಿತಿ ತಿಳಿದು ಬಂತು. ಸ್ಪರ್ಧೆಯ ಸಂಚಾಲಕರಾದ ದುರ್ಗಪ್ಪ ಕಾಯಿಕೆಡವ ಕರಿ ವೀರಪ್ಪ ಅವರ, ವೀರೇಶ್ ಕಾಯಿಕೆಡವ, ವಿಜಯಕುಮಾರ್ ಕಾಯಿಕೆಡವ, ಪತ್ರೆಪ್ಪರ್ ವೀರೇಶ್ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಅಣ್ಣ, ಸೌಂಡ್ ಸ್ವಲ್ಪ ಚೆಕ್ ಮಾಡಿ ಏನಾಯ್ತು?
ಈ ಒಂದು ಇದೇ ಕೂಡ್ಲಿಗಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಜೋಡಿ ಬೇಸಾಯ ಎತ್ತಿನ ಬಂಡಿದ ಓಟೆಯ ಓಟದ ಸ್ಪರ್ಧೆಯನ್ನ ಗ್ರಾಮ ದೇವತೆ ಊರಮ್ಮ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಕೂಡ್ಲಿಗಿ ಇತಿಹಾಸದಲ್ಲಿ ಮೊಟ್ಟ ಮೊದಲಾಗಿ ಒಂದು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಇಷ್ಟೊಂದು ಅಭೂತಪೂರ್ವವಾಗಿರ್ತಕ್ಕಂಥ ರೈತರು ತಮ್ಮ ತಮ್ಮ ಎತ್ತುಗಳನ್ನು ಹಿಡ್ಕೊಂಡು ಒಂದು ಹೋಟೆಲ್ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಬಂದಿದ್ದೀರಿ. ನಿಜವಾಗ್ಲೂ ಕೂಡ ಇವತ್ತು ಬೆಳಿಗ್ಗೆ ಮಳೆ ಬಂದಿದ್ದಕ್ಕೆ ಸ್ವಲ್ಪ ತಡವಾಗಿದೆ. ಎಲ್ಲ ರೈತರಲ್ಲಿ ನಮ್ಮ ಕೂಡ್ಲಿಗಿಯ ಈ ಒಂದು ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಒಂದು ಹೋಟೆಲ್ ಸ್ಪರ್ಧೆಯ ಒಂದು ವ್ಯವಸ್ಥಾಪಕ ಪರವಾಗಿ ಮೊದಲು ಮೊದಲನೇದಾಗಿ ಕ್ಷಮೆ ಯಾಚನೆ ಮಾಡ್ತಾ ಇದೀವಿ. ದಯಮಾಡಿ, ಯಾಕಂತ ಹೇಳಿದ್ರೆ ಇದು ಬಿಸಿಲಾಗಿದೆ, ನಿಮಗೂ ಮತ್ತು ಜಾನುವಾರುಗಳಿಗೆ ಎರಡಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹಾಗಾಗಿ ಯಾರು ಕೂಡ ಅನ್ಯತಾ ತಪ್ಪು ಭಾವಿಸಬಾರ್ದು. ಈ ಒಂದು ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು ಹದಿನೈದು ವರ್ಷಗಳ ನಂತರ ಈ ಒಂದು ಗ್ರಾಮ ದೇವತೆ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ಅದರ ನಿಮಿತ್ತವಾಗಿ ಎಲ್ಲ ನಮ್ಮ ರೈತ ಬಂಧುಗಳ, ಕೂಡ್ಲಿಗಿ ರೈತ ಬಂಧುಗಳೆಲ್ಲ ಸೇರ್ಕೊಂಡು ಒಂದು ಓಟದ ಸ್ಪರ್ಧೆಯನ್ನ ಬಂಡಿ ಬಂಡಿ ಎತ್ತಿನ ಓಟದ ಸ್ಪರ್ಧೆಯನ್ನ ಏರ್ಪಡಿಸಿದೆ. ಬಹಳ ಖುಷಿ ಅನಿಸುತ್ತೆ. ಬಹಳ ಕಷ್ಟಪಟ್ಟು ಎಲ್ಲ ಕಡೆಗೆ ಓಡಾಡಿ ಈ ಒಂದು ಆಯೋಜನೆ ಮಾಡೋದು ಅಷ್ಟು ಸುಲಭ ಮಾತಲ್ಲ. ಅದೇ ರೀತಿಯಾಗಿ ಇವತ್ತು ಹದಿನೈದು ಹದಿನಾರು ಜೋಡಿ ಎತ್ತಿನ ಬಂಡಿ ಓಟದ ಸ್ಪರ್ಧೆ ಇರ್ತದೆ. ಹದಿನೇಳು ಹದಿನೇಳು ಹದಿನೆಂಟು ಒಂದು ಟಗರಿನ ಕಾಳದ ಸ್ಪರ್ಧೆ ಕೂಡ ಇರ್ತದೆ, ಅದು ಜೂನಿಯರ್ ಕಾಲೇಜಲ್ಲಿ. ಹಾಗಾಗಿ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಸೇರಿದ್ದೀವಿ. ಈ ಒಂದು ಜಾತ್ರಾ ಮಹೋತ್ಸವವಾಗಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ತೀರ್ಪುಗಾರರು ಅಷ್ಟೇ, ಬಂದಿರತಕ್ಕಂತ ಸ್ಪರ್ಧಾಳುಗಳು ಕೂಡ ಅಷ್ಟೇ, ಯಾವುದೇ ರೀತಿಯ ವ್ಯತ್ಯಾಸ ಆಗಲಾರ್ದಂತಾನೆ, ಇದು ಕೂಡ್ಲಿಗೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕಿ ಬರಲಾರ್ದಂತಾನೆ ಎಲ್ಲರೂ ಕೂಡ ಜವಾಬ್ದಾರಿಯನ್ನು ವಹಿಸಬೇಕಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಬಂದಿರತಕ್ಕಂಥ ನಮ್ಮ ರೈತರೇ, ಯಾರು ಎತ್ತುಗಳು ಫಸ್ಟ್ ಬಂದ್ರು ಸಂತೋಷ, ಸೆಕೆಂಡ್ ಬಂದ್ರು ಸಂತೋಷ, ಸೋತ್ರು ಸಂತೋಷ. ಆದ್ರೆ ಆ ಗ್ರಾಮ ದೇವತೆಯ ಆಶೀರ್ವಾದ.
ಮಾನ್ಯರೇ, ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ಇಲ್ಲಿ ಸೇರಿರುವ ಎಲ್ಲ ರೈತ ಬಂಧುಗಳೇ, ಇವತ್ತು ನಡೀತಿರುವ ಈ ಕಾರ್ಯಕ್ರಮ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ. ಊರಮ್ಮ ಜಾತ್ರೆಯ ಪ್ರಯುಕ್ತ ಆ ಊರಮ್ಮ ದೇವಿ ಎಲ್ಲರ ಮೇಲೆ ಕೃಪೆ ತೋರಿಸಿ ಒಳ್ಳೆಯ ಒಂದು ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳು, ಇವತ್ತೇನು ಮೊದಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಚಾಲನೆ ನೀಡಿದೆ, ಇದೇ ರೀತಿಯಾಗಿ ಎಲ್ಲಾ ಕಾರ್ಯಕ್ರಮಗಳು ಸುಗಮವಾಗಿ ನಡೀಲಿ. ಮತ್ತೆ ಶನಿವಾರ ನನಗನ್ಸೋ ಮಟ್ಟಿಗೆ ಕುರಿಯ ಒಂದು ಕಾರ್ಯಕ್ರಮ ಕೂಡ ಇದೆ, ಕುರಿ ಹುಡ್ಡಿ ಕಾರ್ಯಕ್ರಮ.
ಈ ಒಂದು ಎತ್ತಿನ ಜೋಡಿನ ಕಾರ್ಯಕ್ರಮ ನಮ್ಮ ಕೂಡ್ಲಿಗಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ನಡೀತಾ ಇದೆ. ಬಹಳ ಉತ್ಸಾಹದಲ್ಲಿ ಎಲ್ಲ ರೈತರು, ಯುವಕರೆಲ್ಲ ಪಾಲ್ಗೊಂಡಿದ್ದೀರಾ. ಸಮಾಧಾನದಿಂದ ಎಲ್ಲರ ಜೊತೆ ಸಹಕರಿಸಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೂಡ್ಲಿಗಿ ಹೆಸರು ಬರುವ ರೀತಿಯಲ್ಲಿ ತಾವೆಲ್ಲರೂ ನಡೆಸ್ಕೊಡ್ಬೇಕು ಅಂತ ನಾನು ನನ್ನ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ಇಂತಹ ಕಾರ್ಯಕ್ರಮಗಳ ಹಳ್ಳಿಯ ಆಟಗಳು ಬಹಳ ನೋಡಲು ಬಹಳ ಒಳ್ಳೆಯ ಕಾರ್ಯಕ್ರಮಗಳು, ನೋಡಲು ಸಿಗೋದು ಕಡಿಮೆ. ತಾವೆಲ್ಲರೂ ಬಹಳ ಉತ್ಸಾಹದಿಂದ ಬಂದಿದ್ದೀರಾ. ಸಮಾಧಾನದಿಂದ ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ. ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜಿಸಿರುವ ದುರ್ಗಣ್ಣ ಮತ್ತು ಅವರ ತಂಡದವರಿಗೆ ಒಂದು ಶುಭಾಶಯಗಳನ್ನು ಹೇಳಿ ನನಗೆ ಈ ಸಂದರ್ಭದಲ್ಲಿ ಒಂದೆರಡು ಮಾತಿನ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎತ್ಕೊಡ್ತಾರೆ. ಆ ಚೀಟಿ ಅನೌನ್ಸ್ ಮಾಡ್ತೀವಿ. ಆ ಎತ್ತುಗಳನ್ನ ಟ್ರ್ಯಾಕ್ ನ ನಿಲ್ಲಿಸಬೇಕು. ಅದಾದ್ಮೇಲೆ ಎಲ್ಲರೂ ಸರ್ಕೋಬೇಕು. ಇದು ನಿಯಮ ಇರುತ್ತೆ. ಎಲ್ಲರ ಸಮ್ಮುಖದಲ್ಲೇ ಚೀಟಿಯನ್ನು ಎತ್ತಲಾಗುತ್ತೆ. ಎಲ್ಲದೂ ಕೂಡ ಚಿತ್ರೀಕರಣ ಆಗ್ತಾ ಇದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಗೊಂದಲಗಳಿಗೆ ಸೃಷ್ಟಿ ಮಾಡಕ್ಕೆ ಅವಕಾಶ ಇರೋದಿಲ್ಲ. ಮತ್ತೆ ಅಲ್ಲಿ ಡ್ರೋನ್ ಇರುತ್ತೆ. ಯಾವ್ದು ಫಸ್ಟ್ ಬಂದಿದೆ, ಸೆಕೆಂಡ್ ಬಂದಿದೆ ಅಂತಕ್ಕಂಥ ಡ್ರೋನ್ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ. ತೀರ್ಪುಗಾರರು ತೀರ್ಪನ್ನು ಕೊಡ್ತಾರೆ. ಮತ್ತೆ ಎಲ್ಲಾ ಎತ್ತಿನ ಮಾಲೀಕರಿಗೆ ವಿಡಿಯೋಗಳು ಆಗುತ್ತೆ. ನಿಮ್ಮ ನಿಮ್ಮ ಎತ್ತುಗಳ ತುಣುಕುಗಳ ವಿಡಿಯೋ ಗೆದ್ರೂ ಕಳಿಸ್ತೀವಿ, ಸೋತ್ರನು ಕಳಿಸ್ತೀವಿ. ಗೊಂದಲಗಳಿಗೆ ಅವಕಾಶ ಇರೋದಿಲ್ಲ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು. ಎತ್ತಿನ ಮಾಲೀಕರು ರೆಡಿ ಇರಬೇಕು. ಈಗ ಎತ್ತುಗಳ ಎರಡು ಜೋಡಿಗಳನ್ನು ತೆಗಿತಾರೆ. ಎರಡೇ ಎರಡು ಚೀಟಿ ತೆಗಿತಾರೆ. ಆ ಎರಡು ಚೀಟಿಗಳ ಅನೌನ್ಸ್ ಆದ ತಕ್ಷಣ ಎತ್ತುಗಳನ್ನ ಟ್ರ್ಯಾಕ್ ನಲ್ಲಿ ನಿಲ್ಲಿಸಬೇಕು. ಇನ್ನು ಉಳ್ಕಿರ್ತಕ್ಕಂಥ ಎಲ್ಲ ಸರ್ಕೋಬೇಕು. ಈಗ ನಮ್ಮೂರಿನ ಹಿರಿಯರೆಲ್ಲರೂ ಕೂಡ ಚೀಟಿಯನ್ನ ಎತ್ತಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಮಲ್ಲಪುರದ ಬರ್ಮಣ್ಣನವರು ಸ್ವಲ್ಪ ಅಲ್ಲರ್ಸಿ ಎಲ್ಲ ಹಿಂಗ ಕಲಿಸ್ರಿ. ಆ ಅದರೊಳಗೆ ಸುಮಾರು ಹಾ ಎಲ್ಲರೂ ಸೈಡಿಗೆ ಆಗ್ಬೇಕು. ಈಗ ಚೀಟಿ ಎತ್ತಾ ಇದ್ದಾರೆ, ಎಲ್ಲರೂ ಸೈಡ್ ಆಗ್ಬೇಕು. ಡ್ರೋನ್ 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 ರೆಡಿ ಇರಬೇಕು. ಈಗ ಚಾಲನೆ ಕೊಡ್ತಾರೆ, ಡ್ರೋನ್ ರೆಡಿ ಇರಬೇಕು. ಹಾ ನಮ್ಮ ಮಲ್ಲಾಪುರದ ಬರ್ಮಣ್ಣನವರು ಎರಡು ಚೀಟಿಗಳನ್ನ ಕೊಟ್ಟಿದ್ದಾರೆ. ಈಗ ನಮ್ಮ ಶಿವಣ್ಣನವರು ಅದು ಅನೌನ್ಸ್ ಮಾಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಈಗ ಚೀಟಿಯಲ್ಲಿ ಬಂದಿರತಕ್ಕಂಥ ಮಾಲೀಕರು ತಮ್ಮ ಎತ್ತುಗಳನ್ನ ತರಬೇಕು. ಇಲ್ಲಿ ಕೇಳಿಸ್ಕೊಳ್ರಿ.
ರಾಯಕಡ ರಾಯಕಡವರ ಚಂದ್ರಣ್ಣ ಕೂಡ್ಲಿಗಿ, ರಾಮಾರ್ಜುನ ದೊರೆ ದೊರೆಹಟ್ಟಿ ಚಳ್ಳಕೆರೆ,
ಡ್ರೋನ್ ಬಿಡು ಪ್ರಕಾಶ್.
ರಾಮಾರ್ಜುನ ದೊರೆಹಟ್ಟಿ ಚಳ್ಳಕೆರೆ ಹಾಗೂ ಕಾಯ್ಕಡ ಚಂದ್ರಪ್ಪ ಕೂಡ್ಲಿಗಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಎತ್ತಿನ ಜೋಡಿ ಎತ್ತಿನ.
ಕೂಡ್ಲಿಗಿಯ ಗ್ರಾಮ ದೇವರಾಗಿರುವಂತ ಊರಮ್ಮ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪ್ರಥಮ ಬಾರಿಗೆ ಕೂಡ್ಲಿಗಿ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ಎತ್ತಿನ ಬಂಡಿ ಓಟ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಿರಿಯರಾದಂಥ ಶಿವಣ್ಣನವರೇ, ಸಮಾಜದ ಹಿರಿಯರಾದಂಥ ಭರಮಪ್ಪ ಅಣ್ಣನವರೇ, ಹಿರಿಯರಾದಂಥ ನರಸಿಂಹಪ್ಪ ಅಣ್ಣನವರೇ, ಸೋದರರಾದಂಥ ದೀನಾ ಮಂಜುನಾಥ್ ಅವರೇ, ಹಿರಿಯರಾದಂಥ ಬಾರ್ಕೇರು ಶಿವಣ್ಣನವರೇ, ಹಿರಿಯರಾದಂಥ ಕೊತ್ಲಪ್ಪನವರೇ, ಹಿರಿಯರಾದಂಥ ಶಿವಪ್ಪನವರೇ, ಸ್ನೇಹಿತರಾದಂಥ ಶುಕೂರ್ ಅವರೇ, ನಮ್ಮ ಅಧ್ಯಕ್ಷರಾದಂಥ ಬಣವಿಕಲ್ ರಾಜು ಅವರೇ ಮತ್ತು ಸದಸ್ಯರಾದಂಥ ಈಶಪ್ಪನವರೇ ಮತ್ತು ಸುಕೂರ್ ಅವರೇ ಮತ್ತು ನಮ್ಮ ರಜನಿ ಮಾವನವರೇ ಮತ್ತು ಶಶಿಯವರೇ, ಲೋಕಣ್ಣನವರೇ, ಜಗದೀಶ್ ಮಂಜಣ್ಣನವರೇ ಮತ್ತು ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯರೇ, ಇವತ್ತು ಬಂಡಿ ಓಟ ಸ್ಪರ್ಧೆಯಲ್ಲಿ ರಾಜ್ಯ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಆಗಮಿಸಿರುವಂತಹ ಎಲ್ಲ ರೈತಾಪಿ ಅಣ್ಣ ತಮ್ಮಂದ್ರೆ ಮತ್ತು ಮಾಧ್ಯಮದ ಸ್ನೇಹಿತರೆ, ಅಂಜುಮಾನ್ ಅಧ್ಯಕ್ಷರಾದಂಥ ನೂರ್ ಅಹಮದ್ ಅವರೇ, ನಮ್ಮ ಮಾಜಿ ಮಂತ್ರಿಗಳು ನಬಿಯವರ ಮಗನವರು, ಮೊನ್ನೆ.
ಇದ್ದೇವೆ. ಮಾನ್ಯ ಶಾಸಕರು ತೆಗಿತಾ ಇದ್ದಾರೆ, ನೆಕ್ಸ್ಟ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಮಾನ್ಯ ಶಾಸಕರು ಅನೌನ್ಸ್ ಮಾಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮಾನ್ಯ ಶಾಸಕರು ಹೆಸರುಗಳನ್ನ ಅನೌನ್ಸ್ ಮಾಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಡಾನ್ ಬೀರ್ ಅಗಸ್ತ್ಯ ಮುಡಲ್ ಚೆರುವು ಕೂಡ್ಲಿಗಿ ಜೀರೋ ಟು ಪೇಟೆ ಬಸವೇಶ್ವರ ಕೂಡ್ಲಿಗಿ ಇವೆರಡು ಅಂಕಣದ ಹತ್ತಿರ ಬರಬೇಕು. ಮಾಲೀಕರು ಮತ್ತು ಎತ್ತುಗಳು ಬೇಗ ಬೇಗ.